ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Welcome to Aryahi Family Nest vlog. ಇವತ್ತು ನಾವು the most popular fish ಅಂಜಲ್, ಇದರದ್ದು ಹರಿಯಾಲಿ ಫಿಶ್ ಫ್ರೈ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. ನೀವು ಮಾಡಿ, ನೀವು ನಿಮ್ಮ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ಕೊಂಡು ತಿನ್ನಿ, ಆಯಿತಾ? ಮೊದಲಿಗೆ ಇದಕ್ಕೆ ನಮಗೆ ಬೇಕಾಗೋದು ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಐದರಿಂದ ಆರು ಕಾಯಿ ಮೆಣಸು, ಖಾರ ಇದ್ದರೆ ಕಡಿಮೆ ಹಾಕ್ಕೊಳ್ಳಿ. ಹಾಗೆ ಒಂದು ಎರಡು ಸಣ್ಣ ಬೆಳ್ಳುಳ್ಳಿ, ಇಡೀ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಇದು ದೊಡ್ಡದಾದರೆ ಒಂದೇ ತಗೋಬೋದು. ಓಕೆ, ಅಲ್ಲಿಂದ ನೆಕ್ಸ್ಟು ಒಂದು ಚು ತುಂಡು ಶುಂಠಿ ಹಾಕ್ಕೊಂಡಿದ್ದೀನಿ ಒಂದು ಇಂಚಷ್ಟು, ಒಂದು ಫುಲ್ ಸ್ಪೂನಷ್ಟು ಪೆಪ್ಪರ್. ಇವಾಗ ಎಲ್ಲ ಐಟಮ್ ಹಾಕ್ಕೊಂಡು ರುಬ್ಕೊಂಡು ತಂದಿದ್ದೀನಿ ನೋಡಿ. ಇದ್ರ ಜೊತೆ ನಾನು ಆವಾಗಲೇ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತ ಒಂದು ಹೇಳಿದೆ ಅಲ್ವಾ, ಅದೇನು ಅಂತಂದರೆ ಕಾರ್ನ್ಫ್ಲೋರ. ಈ ಕಾರ್ನ್ಫ್ಲೋರ್ ಹಾಕೋದ್ರಿಂದ ಮೀನು ಮೇಲೇನಿದೆಯಲ್ಲ ಚೆನ್ನಾಗಿ ಕೋಟ್ ಆಗುತ್ತೆ, ಮಸಾಲ ಬಿಟ್ಕೊಳ್ಳಲ್ಲ. ನೀವು ಇದನ್ನು ಡೀಪ್ ಫ್ರೈ ಮಾಡಿದರೂ ಬರುತ್ತೆ ಮಾಡೋಕ್ಕೆ, ಬಟ್ ತುಂಬ ಚೆನ್ನಾಗಾಗೋದು ತವಾ ಫ್ರೈ ಅಂಜಲ್ ಯಾವತ್ತು. ಓಕೆ, ಅದಕ್ಕೆ ಒಂದು ಎರಡು ಎರಡು ಎರಡರಿಂದ ಎರಡೂವರೆ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. Because ಉಪ್ಪು ಮತ್ತು ಲಿಂಬೆ ಇದು ಎರಡೂ ಬೇಕಾಗತ್ತೆ. ಲಿಂಬೆ ಒಂದು ಫುಲ್ ಹಾಕ್ಕೊಳ್ಳಿ, ಹಾಗೆ ಎರಡು ಸ್ಪೂನು ಉಪ್ಪು ಹಾಕ್ಕೊಳ್ಳಿ, ಆಯಿತಾ? ಇದನ್ನೆಲ್ಲ ಚೆನ್ನಾಗಿ ಕೈನಲ್ಲೇ ಮಿಕ್ಸ್ ಮಾಡಬೇಕು. ಒಂದು ಒಳ್ಳೆ ಮಿಕ್ಸ್ ಕೊಟ್ಟ ಮೇಲೆ ಓಕೆ, ಆ ಮಸಾಲೆಗೆ ಏನು ನೀವು ಮಸಾಲೆ ಮಾಡಿಟ್ಟಿದ್ದೀರಾ ಅದಕ್ಕೆ ನಾವೇನು ಮೀನು ತಂದಿದ್ದೀವಿ. ಇವಾಗ ಏನೇ ಫಿಶ್ ತೋರಿಸ್ತಾ ಇದ್ದೀನಿ ಅಂಜಲ, ಇದನ್ನು ನಾನು ಹೇಳಿದ್ದೆ ಅಲ್ಲ, ಇದನ್ನು ಯಾವ ಥರ ಕಟ್ ಮಾಡ್ಕೋಬೇಕು ನೋಡಿ. ಒಂದು ಅರ್ಧ ಅರ್ಧ ಇಂಚಷ್ಟು ಬರೋ ಥರ ನೀವು ಕಟ್ ಮಾಡ್ಕೋಬೇಕು. ಯಾಕಂತಂದರೆ ತುಂಬ ಸ್ಲೈಸ್ ಮಾಡಲಿಕ್ಕೆ ಹೋದರೆ ಪುಡಿಯಾಗುತ್ತೆ ಇದು ಮೀನು, ತುಂಬಾ ಮೆದು ಮೀನಿದು. ಇದನ್ನು ಮಸಾಲೆ ನಾನು ಏನು ಮಾಡಿಟ್ಕೊಂಡಿದ್ದೀನಿ ಅದ್ರ ಜೊತೆ ಯಾವ ಥರ ಮ್ಯಾರಿನೇಟ್ ಮಾಡಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಪ್ರತಿಯೊಂದು ಪಾರ್ಟ್ಗೂ ಅಂದರೆ ಯಾವ ಥರ ನೀವು ಮಸಾಲೆನ ಏನು ಸವರ್ಕೊಳ್ತೀರಾ ನೋಡಿ, ಅದ್ರ ಮೇಲೆ ಅದರ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತಾ ಹೋಗುತ್ತೆ. ಈ ಥರ ಸವರ್ಕೊಂಡು ಒಂದು ಒಂದು ಗಂಟೆ ಹಾಗೆ ಬಿಟ್ಬಿಡಿ, ಎಳ್ಕೊಳ್ಳುತ್ತೆ. ಇದನ್ನು ಅರ್ಧ ಗಂಟೆ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಮಸಾಲೆ ಎಳ್ ಎಳ್ದ ಮೇಲೆ ಈ ಥರ ಕಾವಲಿ ಮೇಲೆ ಶಾಲೋ ಫ್ರೈ ಮಾಡ್ಕೊಳ್ಳಿ ನೋಡಿ. ಈ ಥರ ಬರುತ್ತೆ ನೋಡಿ ಔಟ್ಪುಟ್. ಸೊ ಅಂಜಲ್ ಹರಿಯಾಲಿ ಫಿಶ್. ಇನ್ನು ಮುಂದಿನ ರೆಸಿಪಿಗೆ ವೆಯ್ಟ್ ಮಾಡ್ತಾಯಿರಿ. ಅಲ್ಲಿ ತನಕ ಆರ್ಯಾಹಿ ಫ್ಯಾಮಿಲಿ ನೆಸ್ಟ್ ವ್ಲಾಗನ್ನು ಸಪೋರ್ಟ್ ಮಾಡ್ತಾಯಿರಿ. Thank you all, love you all, bye.